ಮೌನಿ ಅಮಾವಾಸ್ಯೆ ಅತ್ಯಂತ ಪವಿತ್ರವಾದ ದಿನ. ಮೌನಿ ಅಮಾವಾಸ್ಯೆ ದಿನ ಮೌನವ್ರತ, ಪವಿತ್ರ ಸ್ನಾನ, ದಾನ ಮತ್ತು ಜಪಗಳಿಂದ ಜೀವನದ ಪಾಪಗಳು ನಾಶವಾಗಿ ಮನಸ್ಸಿಗೆ ಶಾಂತಿ ಮತ್ತು ಮನೆಗೆ ನಕಾರಾತ್ಮಕ ಶಕ್ತಿ ಲಭಿಸುತ್ತೆ ಎಂದು ಶಾಸ್ತ್ರಗಳು ಹೇಳುತ್ತೆ. ಮೌನಿ ಅಮಾವಾಸ್ಯೆ ದಿನ ಮಾಡಬೇಕಾದ ಕಾರ್ಯಗಳ ಜೊತೆಗೆ ಮಾಡಬಾರದ ಕೆಲವು ಮಹತ್ವದ ವಿಷಯಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತುಂಬ ವಿವರವಾಗಿ ತಿಳಿಯೋಣ. ಮೌನಿ ಅಮಾವಾಸ್ಯೆ ದಿನ ಏನು ಮಾಡಬೇಕು, ಯಾವ ಕಾರ್ಯಗಳನ್ನು ಮಾಡಬಾರದು, ಮನೆಯಲ್ಲೇ ಇದ್ದು ಈ ದಿನವನ್ನು ಸರಿಯಾದ ರೀತಿಯಲ್ಲಿ ಆಚರಿಸುವುದು ಹೇಗೆ ಎಂದು ತುಂಬ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗಾದರೆ ಬನ್ನಿ, ಮೊದಲು ಈ ಪವಿತ್ರವಾದ ದಿನ ಮಾಡಬೇಕಾದ ಮುಖ್ಯ ಕೆಲಸಗಳ ಬಗ್ಗೆ ತಿಳಿಯೋಣ. ಈ ದಿನ ಮಾಡಬೇಕಾದಂತಹ ಮುಖ್ಯ ಕೆಲಸ ಪವಿತ್ರ ಸ್ನಾನ. ಗಂಗಾ ನದಿಯಂತಹ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಅಥವಾ ಮನೆಯಲ್ಲೇ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡುವುದು ತುಂಬಾ ಮುಖ್ಯ. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗಿಲ್ಲ ಅಂದರೆ ಮನೆಯಲ್ಲಿ ಸರಳವಾಗಿ ಹೇಗೆ ಸ್ನಾನ ಮಾಡೋದು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ತುಂಬ ವಿವರವಾಗಿ ತಿಳಿಸಿದ್ದೀನಿ. ಸಮಯವಿದ್ದರೆ ಒಂದು ಸಲ ವಿಸಿಟ್ ಮಾಡಿ. ಈ ದಿನ ಮಾಡಬೇಕಾದಂತಹ ಅತಿ ಮುಖ್ಯವಾದ ಕೆಲಸ ಮೌನವ್ರತ. ದಿನವಿಡೀ ಮೌನವಾಗಿರುವುದು, ಮಾತನಾಡುವುದನ್ನು ತ್ಯಜಿಸುವುದು. ಅಮಾವಾಸ್ಯೆಯ ದಿನದಂದು ತಮ್ಮ ಮಾತಿನ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಈ ದಿನ ನಿಮ್ಮ ಮಾತುಗಳು ಮೃದುವಾಗಿರಬೇಕು. ಮೌನಿ ಎಂದರೆ ಮೌನವಾಗಿರುವುದು. ಸ್ನಾನ ಮಾಡುವ ಮೊದಲು ಏನೂ ಮಾತನಾಡಬಾರದು ಎಂದರ್ಥ. ಮೌನಿ ಅಮಾವಾಸ್ಯೆಯಂದು ಮೌನವನ್ನು ಆಚರಿಸುವುದರಿಂದ ಹೆಚ್ಚಿನ ಪುಣ್ಯ ಬರುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ದಿನ ಸ್ನಾನದ ನಂತರ ಸೂರ್ಯನಿಗೆ ನಮಸ್ಕಾರ ಮಾಡಲು ಮರೆಯಬೇಡಿ. ಹಾಗೆಯೇ ಸ್ನಾನ ಮಾಡುವವರೆಗೂ ಏನೂ ಮಾತನಾಡದೆ ಮೌನವಾಗಿರಬೇಕು. ಶಾಸ್ತ್ರಗಳ ಪ್ರಕಾರ ಹಿರಿಯರಿಗೆ ತರ್ಪಣಗಳನ್ನು ಸ್ನಾನ ಮಾಡಿದ ತಕ್ಷಣ ಬಿಡಬೇಕು. ಈ ದಿನ ಪಿತೃಗಳಿಗೆ ತರ್ಪಣ ಮತ್ತು ಪೂಜೆ ಸಲ್ಲಿಸುವುದು ತುಂಬಾ ಮುಖ್ಯ. ಈ ಪವಿತ್ರವಾದ ದಿನ ಧ್ಯಾನ ಮತ್ತು ಮಂತ್ರಪಠನ. ಧ್ಯಾನ ಮತ್ತು ಮಂತ್ರಪಠನ ಮಾಡುವುದು ತುಂಬಾ ಶ್ರೇಷ್ಠ. ಧ್ಯಾನ ಮಾಡುವುದು, ವಿಷ್ಣು, ಶಿವ, ಲಕ್ಷ್ಮೀ ದೇವಿಯರ ಮಂತ್ರಗಳನ್ನು ಪಠಿಸುವುದು ತುಂಬಾ ಮಂಗಳಕರ. ಓಂ ನಮಃ ಶಿವಾಯ ಈ ಮಂತ್ರವನ್ನು ಸಾಧ್ಯವಾದರೆ 108 ಬಾರಿಯಾದರೂ ಜಪಿಸಿ. ಈ ಪವಿತ್ರವಾದ ದಿನ ಮಾಡಬೇಕಾದಂತಹ ಇನ್ನೊಂದು ಮುಖ್ಯವಾದ ಕೆಲಸ ಏನೆಂದರೆ ದಾನ ಧರ್ಮ. ಈ ದಿನ ಮಾಡುವ ದಾನ ಎಲ್ಲ ದಾನಗಳಿಗಿಂತ ತುಂಬಾ ಶ್ರೇಷ್ಠ. ಏನು ದಾನ ಮಾಡಬೇಕು ಅಂತ ತಿಳಿಯುವುದಾದರೆ ಎಳ್ಳು, ಕಪ್ಪು ಬಟ್ಟೆ, ಹೊದಿಕೆ, ಚಪ್ಪಲಿ, ಹಾಲು, ಧಾನ್ಯಗಳನ್ನು ದಾನ ಮಾಡುವುದು ತುಂಬಾ ಶ್ರೇಷ್ಠ. ಸಾಧ್ಯವಾದರೆ ಈ ಪವಿತ್ರವಾದ ದಿನ ಅರಳಿ ಮರ ಪೂಜೆ ಮಾಡುವುದನ್ನು ಮಾಡಿ. ಈ ಪವಿತ್ರವಾದ ದಿನ ಅರಳಿ ಮರಕ್ಕೆ ಪೂಜೆ ಸಲ್ಲಿಸುವುದು, ದೀಪ ಹಚ್ಚುವುದು ತುಂಬಾ ಶ್ರೇಷ್ಠ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ.
ಈಗ ಈ ದಿನ ಮಾಡಬಾರದ ಕೆಲಸಗಳ ಬಗ್ಗೆ ತಿಳಿಯೋಣ. ಈ ದಿನ ಅನಗತ್ಯ ಮಾತನಾಡುವುದನ್ನು ನಿಲ್ಲಿಸಿ. ಈ ದಿನ ಬೆಳಗ್ಗೆ ಬೇಗ ಏಳಬೇಕು. ಸೂರ್ಯೋದಯಕ್ಕೂ ಮುನ್ನ ಏಳಬೇಕು. ಈ ದಿನ ಸಾಧನ ತಪಸ್ಸನ್ನು ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು.
ಈ ಅಮಾವಾಸ್ಯೆಯಂದು ಮಧ್ಯಾಹ್ನ ಮಲಗುವುದು ಕೂಡ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ಅಮಾವಾಸ್ಯೆಯ ದಿನ ರಾತ್ರಿ ಊಟ ಮಾಡುವುದನ್ನು ಕೂಡ ತ್ಯಜಿಸಬೇಕು. ಅಮಾವಾಸ್ಯೆಯಂದು ಸಂಜೆಯ ವೇಳೆ ಮಕ್ಕಳನ್ನು ಹೊರಗೆ ಕರೆದುಕೊಂಡು ಹೋಗಬಾರದು. ಈ ಅಮಾವಾಸ್ಯೆಯಂದು ಅಪ್ಪಿತಪ್ಪಿಯೂ ಇದನ್ನು ಮಾಡಬೇಡಿ. ಮುಖ್ಯವಾಗಿ ಮಾಂಸಾಹಾರ ಸೇವನೆ ಮತ್ತು ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು. ಈ ಪವಿತ್ರವಾದ ದಿನ ಎಣ್ಣೆ ಹಚ್ಚುವುದು ಕೂಡ ಒಳ್ಳೆಯದಲ್ಲ. ಇದು ಬಡತನಕ್ಕೆ ಕಾರಣವಾಗಬಹುದು. ಅಮಾವಾಸ್ಯೆಯ ದಿನ ಗಡ್ಡ ಕತ್ತರಿಸುವುದು, ಕೂದಲು ಕತ್ತರಿಸುವುದು, ಉಗುರು ಕತ್ತರಿಸುವುದು ಮಾಡಬಾರದು. ಹೀಗೆ ಮಾಡುವುದರಿಂದಲೂ ಬಡತನ ಬರುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಈ ದಿನ ಮಾಡಲೇಬಾರದ ಇನ್ನೊಂದು ಮುಖ್ಯವಾದ ಕೆಲಸ ಏನೆಂದರೆ, ಈ ದಿನ ಹಿರಿಯರು ಮತ್ತು ಬಡವರನ್ನು ಅವಮಾನಿಸಬಾರದು. ಈ ದಿನ ಯಾರೊಂದಿಗೂ ಜಗಳವಾಡಬೇಡಿ, ಅನಗತ್ಯ ಚರ್ಚೆಗಳಲ್ಲಿ ತೊಡಗಬೇಡಿ, ಕೆಟ್ಟ ಉದ್ದೇಶಗಳನ್ನು ಕೂಡ ಮಾಡಬೇಡಿ, ಯಾರನ್ನೂ ಶಪಿಸಬೇಡಿ. ಇವಿಷ್ಟು ಈ ದಿನ ಮಾಡಬೇಕಾದ ಹಾಗೂ ಮಾಡಬಾರದ ಮುಖ್ಯ ಕೆಲಸಗಳು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಉಪಯುಕ್ತ ವಿಡಿಯೋ ಹೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.